ಪಿತೃದೋಷ ಪರಿಹಾರ. ಪಿತೃದೋಷ ಪರಿಹಾರ ಅಂತಂದರೆ ಕುಟುಂಬದಲ್ಲಿ ಯಾರೆಲ್ಲ ತೀರು ಹೋಗಿರ್ತಾರೋ ಅಕಾಲದಲ್ಲಿ ಅವರ ಆತ್ಮಶಾಂತಿಗೋಸ್ಕರ ಮಾಡುವಂಥದ್ದು. ಮೋಕ್ಷ ನಾರಾಯಣ ಬಲಿ, ತ್ರಿಪಿಂಡಿ ಶ್ರಾದ್ದ, ತಿಲಹವನ, ಪಿಂಡ ಪ್ರದಾನ, ಪ್ರೇತ ಸಂಸ್ಕಾರ ಅಂತ ಮಾಡುವಂಥದ್ದು. ಅಂದರೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು, ಅದಕ್ಕೂ ವಯಸ್ಸಂತ ಇರುತ್ತೆ. 60 ವರ್ಷ ಒಳಗಡೆ ತೀರೋದ್ರೆ ಅವರಿಗೆ ಮೋಕ್ಷ ಸಿಕ್ಕೋಲ್ಲ. ಈ ಮೋಕ್ಷ ನಾರಾಯಣ ಬಲಿ ಪಿಂಡ ಪ್ರದಾನದಿಂದ ಅವರಿಗೆ ಮುಕ್ತಿಯನ್ನು ಕೊಡುವಂಥದ್ದು. ತರ್ಪಣ, ಪಿಂಡ ಪ್ರದಾನ ಮತ್ತು ಜನ್ಮ ಜನ್ಮಾಂತರ ಪಾಪ ನಿವಾರಣೆಗೋಸ್ಕರ ಪ್ರಾಯಶ್ಚಿತ್ತ ತಿಲಹವನ ಅಂತ ಮಾಡ್ತಾರೆ. gokarna ಕ್ಷೇತ್ರ ಮಾಡಿದ್ರೆ ಏಕಂ ಕೋಟಿರ್ ಭವಿಷ್ಯತೆ ಅಂತ ಹೇಳಿದ್ದಾರೆ. ಇದು ಯಾತಕ್ಕೆ ಮಾಡ್ತಾರೆ ಅಂತ ಕೇಳಿದ್ರೆ ಕುಟುಂಬ ಉದ್ಧಾರಗೋಸ್ಕರ. ಈ ಪಿಂಡ ಪ್ರದಾನ ತರ್ಪಣದಿಂದ ನಮ್ಮ ಕುಟುಂಬ ಅಭಿವೃದ್ಧಿ ಆಗತ್ತಂತೆ. ಅಭಿವೃದ್ಧಿ ಅಂತಂದರೆ ಯಾರಿಗೆಲ್ಲ ಏನೆಲ್ಲ ಅವರ ಸಂಕಲ್ಪ ಈಡೇರಲಿಲ್ಲ ಅಂತಂದರೆ, ವಿವಾಹಗಳು, ಸಂತಾನ ಭಾಗ್ಯ ಇರಲ್ಲ, ಒಳ್ಳೆ ಉದ್ಯೋಗ ಸಿಗಲ್ಲ, ಅವೆಲ್ಲ ಪಿತೃದೋಷ ಬರುವಂಥ ತೊಂದರೆಗಳು. ಕುಟುಂಬದಲ್ಲಿ ಬಂದಂಥ ಯಾವುದೇ ತೊಂದರೆ ಇದ್ರೂ ಸಹ ಈ ಮಾಡುವಂಥ ಈ ನಾರಾಯಣ ಬಲಿ ತ್ರಿಪಿಂಡಿ ಶ್ರಾದ್ದದಿಂದ ಎಲ್ಲ ಸಮಸ್ತ ತೊಂದರೆಗಳು ನಿವಾರಣೆ ಆಗತ್ತೆ ಅಂತ ಶಾಸ್ತ್ರ.